ಕಾಲೇಜ್ಗೆ ಬಳಸ್ಕೊಳೋಂಥದ್ದು ಸಾಧ್ಯ ಆಗ್ತಿತ್ತು. ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಇಲ್ಲೇ ಎರಡು ಐದು ಕಿಲೋಮೀಟರ್ ಒಳಗೆ ಇಲ್ಲೇ ಮಾಡುವಂಥದ್ದಕ್ಕೆ ಅವಕಾಶ ಇತ್ತು. ನೂರಾರು ಕೋಟಿ ಅದಕ್ಕೆ ವ್ಯಯ ಮಾಡೋ ಬದಲು ಒಂದು ನೂರು ಕೋಟಿ ಕೊಟ್ಟು ಒಂದು ಅಕ್ವೈರ್ ಮಾಡಿಕೊಂಡು ಜಮೀನು ನಾವು ಅಲ್ಲೇ ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ತಗೊಳೋದಕ್ಕೆ ಅವಕಾಶ ಇತ್ತು. ಇವೆಲ್ಲ ಕೈ ಚೆಲ್ಬಿಟ್ಟು ಇವತ್ತು ನೀವು ನಿಮ್ಮ ತೆವಲುಗಳಿಗೆ ನೀವು ಊರ ಹತ್ರ ತಗೊಂಡೋಗಿ ಮಾಡ್ಕೊಂಡ್ಬಿಟ್ಟು ಇವತ್ತು ನೀವು ಹಾಸ್ಪಿಟಲ್ ಪ್ರಾಬ್ಲಮ್ ಆಗೋದು. ಇವತ್ತು ನೀವು ಮಾಡಿರೋದನ್ನ ನಾವು ಇವತ್ತು ಎರಡು ಎರಡು ಕಾಲು ವರ್ಷದಲ್ಲಿ ಇವತ್ತು ಮುನ್ನೂರು ಕೋಟಿ ಕೊಟ್ಟಿದ್ದೀವಿ ನಾವು. ಈಗೆಲ್ಲ ಏನು ಸರ್ಕಾರದಲ್ಲಿ ಹಣ ಇಲ್ಲ ಹಣ ಇಲ್ಲ ಅಂತೆಲ್ಲ ಅವರೇ ಬೊಂಬ ಬಾಯ್ ಪಡ್ಕೊಳ್ತಾರಲ್ಲ, ಯಾವ ರೀತಿ ಕೊಡೋಕೆ ಸಾಧ್ಯ ಆಯ್ತು ಇವತ್ತು ನಾವು? ಕೇಂದ್ರ ಸರ್ಕಾರದಲ್ಲಿ ಮತ್ತೆ ದುಡ್ಡು ಕೊಟ್ರ ಇಲ್ವಲ್ಲ? ಕೇಂದ್ರ ಸರ್ಕಾರ ಪ್ರಾರಂಭದಲ್ಲಿ ನೂರ ಅರವತ್ತು ನೂರು ಚಿಲ್ಲರೆ ಕೋಟಿ ಕೊಟ್ಟಿದ್ದು ಬಿಟ್ರೆ ಉಳಿದಿದ್ದೆಲ್ಲ ಇವತ್ತು ರಾಜ್ಯ ಸರ್ಕಾರನೇ ಕೊಟ್ಟಿರುವಂಥದ್ದು.
ಮೊನ್ನೆ ಮೊನ್ನೆ ವಿಶಾಲ್ ಸಾಹೇಬ್ರು ಬಂದಾಗ ಅರವತ್ತೇಳು ಕೋಟಿ ಬೇಕಾಗಿದೆ.
ಈ ಇವತ್ತು ವಿಶಾಲ್ ಸಾಹೇಬರು ಯಾವ ರೀತಿ ಅನ್ನೋದು ನಾನು ಅದನ್ನ ಪೂರ್ತಿ ಮಾಹಿತಿಯನ್ನು ತರಿಸ್ಕೊಂಡಿದ್ದೀನಿ, ನಾನು ಅದನ್ನ ಕೊಟ್ಟಿದ್ದೀನಿ. ವಿಶಾಲ್ ಸಾಹೇಬರು ಹಣಕಾಸು ಇಲಾಖೆಯಲ್ಲಿದ್ದಾರೆ. ಅದರಿಂದ ವಿಶಾಲ್ ಸಾಹೇಬರು ಮೊನ್ನೆ ನಮ್ಗೆ ಬಹಳ ಸಹಾಯ ಮಾಡಿದ್ದಾರೆ. ಎಂ ಆರ್ ಐ ಮಾಡುವಂಥದ್ದಕ್ಕೂ ವಿಶಾಲ್ ಸಾಹೇಬರ ಸಹಕಾರ ಕೂಡ ನಮ್ಗೆ ಸಿಕ್ಕಿದೆ. ಅದರಿಂದ ವಿಶಾಲ್ ಸಾಹೇಬರು ಅರವತ್ತೇಳು ಕೋಟಿ ಇದ್ರೆ ಅವ್ರು, ನಾನು ಅವ್ರನ್ನೇ ಕೇಳ್ತೀನಿ, ಹಂಗಾರೆ ಅರವತ್ತೇಳು ಕೋಟಿ ಕೊಟ್ಬಿಡಿ, ಅರವತ್ತೇಳು ಕೋಟಿ ಕೊಟ್ಬಿಡಿ ಅಂತ ಕೇಳ್ತೀನಿ ನಾನು. ವಿಶಾಲ್ ಸಾಹೇಬ್ರ ಹತ್ರ ಹೇಳಿದೆ, ಆ ರೀತಿ ಹೇಳಲಿಕ್ಕೆ ಸಾಧ್ಯ ಇಲ್ಲ ಬಹುಶಃ. ಅದರಿಂದ ಪಾಪ ಒಬ್ಬ ಅಧಿಕಾರಿನ ನಾವು ಮಧ್ಯದಲ್ಲಿ ತರುವಂಥದ್ದು ಬೇಡ. ಏನು ಅವಶ್ಯಕತೆ ಇದೆ ಅದನ್ನ ತ ತೋರಿಸುವಂಥದ್ದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
Sir, medical college
Thank you sir.
Thank you thank you sir, thank you sir.
ಅಕ್ರಮಗಳನ್ನ ಕಾಂಗ್ರೆಸ್ ಅವರು ಸಕ್ರಮ ಮಾಡಿದ್ರಲ್ಲ ಸರ್, ಹೇಗೆ ಸರ್?
ಆ?
ಅಕ್ರ ಅಕ್ರಮಗಳಂತ ಹೇಳ್ತಿದ್ರೆ ನೀವೇ ಸಕ್ರಮ ಮಾಡಿದ್ರಲ್ಲ ಸರ್, ಅದು ಹೇಗೆ ಸರ್?
ಈಗ ಪಾಟೀಲ್, ಸಾರಿ, ಹೆಸರು ಹೇಳ್ಬಾರ್ದು ಅಂತ ಈಗ, ಆ, ಆ, ಯಾಕಂದ್ರೆ ಎಲ್ಲ ಚಾನಲ್ ಇದಲ್ಲ. ಅದರಿಂದ ಈಗ ಹಿಂಗೆ ಹೇಳೋಂಥದ್ದು, ಈಗ ಮೆಡಿಕಲ್ ಕಾಲೇಜು ಸ್ಥಾಪನೆ ಆಗಿದೆ, ಸ್ಟೂಡೆಂಟ್ಸ್ ಅಡ್ಮಿಷನ್ ಆಗಿದೆ. ವಿ ಟಿ ಯು ಕ್ಯಾಂಪಸ್ಸಲ್ಲಿ ಕಮ್ಮಿ ಜಾಗದಲ್ಲಿ ಮಕ್ಕಳಲ್ಲಿ ವಿದ್ಯಾಭ್ಯಾಸ ಪ್ರಾರಂಭ ಮಾಡಿದ್ರು. ಮತ್ತೆ ಎರಡನೇ ವರ್ಷದ ಅಡ್ಮಿಷನ್ ಬಂದಾಗ ಸ್ಥಳಾವಕಾಶದ ಕೊರತೆ, ಇವೆಲ್ಲ ನೋಡಿದ್ವಿ ನಾವು. ಈಗ ಹಂಗಂತ ಹೇಳಿ ನಾವು ಅದನ್ನು ತನಿಖೆ ಮಾಡಿಕೊಂಡೇ ಕೂತ್ರೆ ಹಂಗಾರೆ ಇಷ್ಟರವರೆಗೂ ಸಾರ್ವಜನಿಕರ ದುಡ್ಡು ಅಲ್ಲಿ ಖರ್ಚು ಮಾಡಿರೋದು ಆ, ಅಲ್ಲಿ ಆ, ಹಾಳಾಗ್ತಿದೆ. ಯಾಕೆ ನೀವು ನಿಮ್ಮ ಯಾ- ಯಾ- ಏನೋ ಅವ್ರೇನಾದರೂ ಕಾನೂನು ಬಾಹಿರವಾಗಿ ಅಥವಾ ಅನುಮತಿ ಪಡೆದಿರ ಮಾಡಿದರೆ ಅದನ್ನು ನೀವು ತನಿಖೆ ಮಾಡ್ಕೊಂಡು ಬೇರೆ ಮಾಡ್ಕೊಳ್ಳಿ, ಆದರೆ ಇದನ್ನ ಯಾಕೆ ನೀವು ಅಡ್ಡ ಹಾಕಿದ್ದೀರಾ, ಇದನ್ನ ಯಾಕೆ ನಿಲ್ಲಿಸಿದ್ದೀರಾ ಅಂತಕ್ಕಂಥದ್ದು ಕೂಡ ಪ್ರಶ್ನೆ ನೀವೇ ಕೇಳ್ತೀರ. ಆದ್ರಿಂದ ನಾವೇ ನಾವು ನಾವು ಮತ್ತೆ ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರು ಇಲ್ಲಿರುವಂಥ ಪರಿಸ್ಥಿತಿಯನ್ನು ನೋಡಿ ನಾವೇ ಸರ್ಕಾರದಲ್ಲಿ ಮಾತಾಡಿಲ್ಲ, ಅದೇನಿದೆ ಅದು ನೀವು ನೋಡಿ ಬೇರೆ ಪ್ರತ್ಯೇಕವಾಗಿ. ಆದರೆ ಇದಕ್ಕೆ ದಯವಿಟ್ಟು ಇದನ್ನ ಇಲ್ಲಿ ಅರ್ಧದಲ್ಲಿ ನಿಲ್ಲಿಸೋದು ಬೇಡ, ಇಲ್ಲಿ ಮಕ್ಕಳಿಗೆ ತೊಂದರೆ ಆಗುತ್ತೆ. ನಾಳೆ ಮೆಡಿಕಲ್ ಕಾಲೇಜ್ ಮಾಡಿ ನಮ್ಮ ಜಿಲ್ಲೆಗೆ ಅದು ಜಿಲ್ಲೆಯಲ್ಲಿ ನಾಳೆ ಉಪಯೋಗ ಆಗಿಲ್ಲ, ನಮ್ಮ ಜಿಲ್ಲೆ ಮಕ್ಕಳು ಸೇರ್ತಾರೆ ಬಿಡ್ತಾರೆ ಬೇರೆ ಪ್ರಶ್ನೆ, ಆದರೆ ಜಿಲ್ಲೆಗೆ ಉಪಯೋಗ ಆಗಲ್ಲ ಅಂತ ಕಾರಣದಿಂದ ನಾವೇ ಅದನ್ನ ಅದು ತನಿಖೆ ಮತ್ತೊಂದು ಮತ್ತೊಂದು ಆಗಲಿ, ಆದರೆ ಇದನ್ನ ನಾವು ಮುಂದುವರಿಸ್ಬಿಟ್ಟು ಇದನ್ನ ಉಪಯೋಗಕ್ಕೆ ತರಬೇಕು ಅಂತ ನಾವೇ ಒತ್ತಾಯ ಮಾಡಿ ಮಾಡಿಸಿದ್ದೀವಿ.
Thank you sir.